ಬಂದು ನೋಡ್ಬೋದು, ಮಕ್ಕಳು ಮಾತ್ರ ತೋರಿಸ್ಬೇಡಿ, ದೊಡ್ಡವ್ರು ಮಾತ್ರ ಬಂದು ನೋಡ್ಬೋದು, ಫ್ಯಾಮಿಲಿ ನೋಡ್ಬೋದು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಮಕ್ಕಳು ಅಂದರೆ ಓದಬೇಕಲ್ವಾ, ಈ ಥರ ಪಿಕ್ಚರ್ ನೋಡ್ಬಿಟ್ರೆ ಅವ್ರ ಮೈಂಡಲ್ಲಿ ಏನೋ ಬೇರೆ ಥರ ಬರುತ್ತೆ ಅಂತ ಅಷ್ಟೇ. ಅಂದರೆ ಫ್ಯಾಮಿಲಿ ಅಂದರೆ ಫ್ಯಾಮಿಲಿ ಪಿಕ್ಚರ್ಸ್ ಎಲ್ಲ ಇರುತ್ತಲ್ಲ, ಅದು ದೊಡ್ಡವರಾದ್ಮೇಲೆ ಲವ್ ಮಾಡಿ, ಇವಾಗ ಕಾಲೇಜ್ ಹೋಗ್ತಾ ಇರ್ತಾರೆ ಹುಡುಗಿರು, ಲವ್ವಲ್ಲಿ ಬಿಡ್ತಿರ್ತಾರೆ, ಏನೇನೋ ಮಾಡ್ಕೊಂಬಿಡ್ತಾರೆ, ಅವ್ರು ಸಿಗ್ತಲ್ಲ ನನಗೆ ಅಂತ. ಅದು ಬೇಡ, ಅದನ್ನು ಅಂಥವ್ರು ಮಾತ್ರ ಸಿನಿಮಾ ನೋಡಬೇಕಿದು.
ಅಂಥವ್ರಿಗೆ ಸಿನಿಮಾ ನೋಡ್ಬೇಕು ಅಂತನಾ?
ಇವಾಗಂತೂ ಬಿಡಿ, 16 ವರ್ಷ ಆಗೋದು ಬೇಡ, 15 ವರ್ಷ ಆಗೋದು ಬೇಡ, ಹುಡುಗನಿಗೂ ಅಷ್ಟೇ ಹುಡುಗಿಗೂ ಅಷ್ಟೇ. ಒಂದು ಅವಾಗಲೇ ಮೈಯಲ್ಲೆಲ್ಲ ಮುಲ ಮುಲ ಅಂತ ಯಾರು ಬೇಕು ಪ್ರೀತಿಗೆ ಅನಿಸುತ್ತೆ, ಅಂಥವ್ರು ಮಾತ್ರ ಬಂದು ಈ ಫಿಲಮ್ ನೋಡಿ ನಿಮಗೆ ಗೊತ್ತಾಗುತ್ತೆ ಹೆಂಗಿರಬೇಕು ನಾವು ಜೀವನದಲ್ಲಿ, ಏನನ್ನ ಬೇಕು ನೋಡಿ. ಪ್ರೀತಿ ಯಾವಾಗ ಮಾಡಬೇಕು ಆವಾಗಲೇ ಮಾಡಬೇಕು, ಯಾವಾಗ ಓದಬೇಕು ಆವಾಗಲೇ ಹೋಗಬೇಕು, ಓದಬೇಕು, ಯಾವಾಗ ನಾವು ಮದುವೆ ಆಗಬೇಕು ಆವಾಗಲೇ ಆಗಬೇಕು. ಅದೆಲ್ಲ ಬಿಟ್ಟು ನೀವು ನಾವು ಪ್ರೀತಿ ಮಾಡಬೇಕು ಪ್ರೀತಿ ಮಾಡಬೇಕು ಅಂತ ಹಿಂದೆ ಬಿದ್ದರೆ ನಿಮ್ಮ ಕೆರಿಯರ್ ಹಾಳಾಗುತ್ತೆ ಅನ್ನೋದನ್ನು ಮಾತ್ರ ಇವ್ರು ತೋರಿಸೋರೆ. ಸೂಪರಾಗಿದೆ ಫಿಲಮು, ನನಗಂತೂ ತುಂಬ ಖುಷಿ ಆಯಿತು. ನೀವೆಲ್ಲ ಬಂದು ನೋಡಿ, ಕನ್ನಡ ನಾನು ನೋಡಿ ಬೆಳೆಸಿ ಉಳಿಸಿ ಹರಿಸಿ ಹಾರೈಸಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಂಗೆ ತುಂಬ ಖುಷಿ ಆಯಿತು, ನೀವು ಬಂದು ನೋಡಿ.